ಮೈಸೂರು ನಗರ Congress ಸೇವಾದಳ ಮತ್ತು ಮೈಸೂರು ನಗರ ಕೋಪರೇಟಿವ್ ಕೋಪರೇಟಿವ್ ಘಟಕದ ವತಿಯಿಂದ ಉಪಮುಖ್ಯಮಂತ್ರಿಗಳು, ಕೆ ಪಿ ಸಿ ಸಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರ ಅರವತ್ತೆರಡನೇ ವರ್ಷದ ಹುಟ್ಟುಹಬ್ಬನು ಹುಟ್ಟುಹಬ್ಬವನ್ನು ಈ ದಿನ ಈ ಪೇರ್ಪೇಟೆ ಘಟಕದ ವತಿಯಿಂದ ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ವಿಭಿನ್ನವಾಗಿ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಈ ಬಾರಿ ಪೇಜಾವರ ಶ್ರೀಗಳ ವಿದ್ಯಾರ್ಥಿ ನಿಲಯ, ಇಲ್ಲಿ ಅಂತಾರಾಷ್ಟ್ರೀಯ ಮಕ್ಕಳುಗಳು ಇಲ್ಲಿ ವಾಸವಾಗಿ ವಿದ್ಯಾಭ್ಯಾಸವನ್ನು ಪಡೆಯುತ್ತಿದ್ದಾರೆ. ಏಕ್ ಏಕ ಪೇರೆಂಟ್ಸ್ ಏಕ ಪೇರೆಂಟ್ಸ್ ಇರುವಂಥ ವಿದ್ಯಾರ್ಥಿಗಳು ಮತ್ತು ಬಡ ವಿದ್ಯಾರ್ಥಿಗಳು ಮತ್ತು ಅನಾಥ ಮಕ್ಕಳನ್ನ ಈ ಪೇಜಾವರ ಶ್ರೀಗಳು ಇಲ್ಲಿ ಶಿಶುವಿಹಾರ, ಪ್ರಾಥಮಿಕ, ಪದವಿ, ಪದವಿ ಪೂರ್ವ, ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಇಲ್ಲಿ ಉಚಿತವಾಗಿ ವಿದ್ಯಾರ್ಥಿ ನಿಲಯವನ್ನು ನಡೆಸ್ತಾ ಇದ್ದಾರೆ. ಇವರಿಗೆ ನಮ್ಮ ಡಿ ಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಲಘು ಉಪಹಾರ ಲಘು ಉಪಹಾರವನ್ನು ಈ ದಿನ ನೀಡ್ತಾ ಇದ್ದೀವಿ. ಮತ್ತು ಅವರಿಗೆ ಇನ್ನೂ ಆಯುಸ್ಸು, ಅಧಿಕಾರ, ಇನ್ನೂ ಹೆಚ್ಚಿನ ಅಧಿಕಾರ ಸಿಗಲೆಂದು ನಮ್ಮ ಸೇವಾದಳ ಮತ್ತು ಕೋಪರೇಟಿವ್ ಘಟಕದಿಂದ ಅವರಿಗೆ ಅಭಿನಂದಿಸಿ ಹಾರೈಸ್ತೀವಿ. ಈ ಈ ಕಾರ್ಯಕ್ರಮಕ್ಕೆ ಕೆ ಪಿ ಸಿ ಸಿ ವಕ್ತಾರರಾದ ಎಚ್ ವಿ ವೆಂಕಟೇಶ್, ಲಕ್ಷ್ಮಣ್ ಅವರು, ಡಿ ಸಿ ಸಿ ಅಧ್ಯಕ್ಷರಾದ ಆರ್ ಮೂರ್ತಿ ಅವರು, ಮತ್ತು ಮಾಜಿ ಶಾಸಕರಾದ ಸೋಮಶೇಖರ್ ಅವರು, ಶಾಸಕರಾದ ಹರೀಶ್ ಗೌಡ್ರು ಅವರು, ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಾದ ಮ್, ತನ್ವೀರ್ ಸೇಠ್ ಅವರು ಅವರು ಸಹ ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ, ಆ, ಕಾರ್ಯಾಧ್ಯಕ್ಷರು ಬರ್ತೀನಿ ಅಂತ ಹೇಳಿದ್ದಾರೆ. ಅವರು ಲೊಕೇಶನ್ ಹಾಕಿ ಅಂತ ಹೇಳಿದರೆ ಲೊಕೇಶನ್ ಹಾಕಿದ್ದೀವಿ. ಇನ್ನೇನು ಅವರು ಈ ಕಾರ್ಯಕ್ರಮಕ್ಕೆ ಸೇರ್ಕೊಳ್ಳಲಿದ್ದಾರೆ.
ಇಪ್ಪತ್ತ್ ಮೂರರಲ್ಲಿ ನಡೆದಂತ ಕರ್ನಾಟಕ ರಾಜ್ಯದ ವಿಧಾನಸಭೆ ಚುನಾವಣೆಯಲ್ಲಿ ಮಾನ್ಯ ನಮ್ಮ ನೆಚ್ಚಿನ ನಾಯಕರಾದಂಥ, ಈ ನಾಡಿನ ಹಿರಿಯ ಮುತ್ಸದಿ ರಾಜಕಾರಣಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಮತ್ತೆ ಕೆಪಿಸಿಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್, ನಮ್ಮ ಪ್ರಣಾಳಿಕೆ ಸಮಿತಿಯ ಅಧ್ಯಕ್ಷರಾದಂಥ ಪರಮೇಶ್ವರ್ ಅವರು ಮತ್ತೆ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂಥ ಎಂ ಬಿ ಪಾಟೀಲ್ ಇಡೀ ಕರ್ನಾಟಕ ರಾಜ್ಯವನ್ನು ಸುತ್ತಿ ಇವತ್ತು ಈ ಸರ್ಕಾರವನ್ನ ರಚನೆ ಮಾಡಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ನೂರ ಮೂವತ್ತಾರು ಸೀಟುಗಳನ್ನ ಗೆಲ್ಲಿಸಿ ಕರ್ನಾಟಕದಲ್ಲಿ Congress ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದಾರೆ. ಬಹಳ ವಿಶೇಷವಾಗಿ ಈ ದೇಶದಲ್ಲಿ ನೀವು ಎಲ್ಲೂ ನೋಡ್ಲಿಕ್ಕಾಗಲಿಲ್ಲ.
ಗ್ಯಾರಂಟಿ ಅಂತಕ್ಕಂಥ ಪದನೇ ಕೇಳಿರ್ಲಿಲ್ಲ. ಒಂದು ರಾಜಕೀಯ ಪಕ್ಷ ಈ ದೇಶದಲ್ಲಿ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ನಾವು ಮಾಡೇ ಮಾಡ್ತೀವಿ ಅಂತೇಳಿ ಅದಕ್ಕೆ ಕೆಪಿಸಿಸಿ ಅಧ್ಯಕ್ಷರು ಮತ್ತೆ ಮುಖ್ಯಮಂತ್ರಿಗಳು ಇಬ್ಬರೂ ಕೂಡ ಸಹಿ ಮಾಡಿ ಮನೆ ಮನೆಗಳಿಗೆ ತಲುಪಿಸಿ ಮತದಾರರನ್ನ ಓಲೈಸಿ ಇವತ್ತು ಈ ಸರ್ಕಾರದ ರಚನೆಗೆ ಕಾರಣೀಭೂತರಾಗಿದ್ದಾರೆ. ಮತ್ತೆ ಐದು ಗ್ಯಾರಂಟಿಗಳನ್ನು ಕೂಡ ಇವತ್ತು ಅವರು ಅನುಷ್ಠಾನ ಮಾಡಿದ್ದಾರೆ. ಹಾಗಾಗಿ ನಾನು ಅವರಿಗೆ ಈ ರಾಜ್ಯದ ಜನತೆಯ ಪರವಾಗಿ, Congress ಪಕ್ಷದ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಸಾಮಾನ್ಯ ಕಾರ್ಯಕರ್ತನಾಗಿ, ಸಾಮಾನ್ಯ ರೈತರ ಮಗನಾಗಿ ಇವತ್ತು ಕರ್ನಾಟಕ ಪ್ರದೇಶ Congress ಸಮಿತಿಯನ್ನ ಇವತ್ತು ಮುನ್ನಡೆಸ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ನಿಜವಾಗ್ಲೂ ಅವರು ಅತ್ಯುತ್ತಮವಾದ ಸಂಘಟನಾ ಚತುರ. ಅವರು ವಿದ್ಯಾರ್ಥಿ ನಾಯಕರಾಗಿ, ಯುವನ ಯುವ ನಾಯಕರಾಗಿ, ಇವತ್ತು ಉಪಮುಖ್ಯಮಂತ್ರಿಗಳಾಗಿ, ಕರ್ನಾಟಕ ಪ್ರದೇಶ Congress ಸಮಿತಿಯ ಅಧ್ಯಕ್ಷರಾಗಿ ಇವತ್ತು ಇಡೀ ಕರ್ನಾಟಕದ Congress ಪಕ್ಷದ ಕಾರ್ಯಕರ್ತರಿಗೆ ಒಂದು ಸ್ಥೈರ್ಯವನ್ನ ತುಂಬತಕ್ಕಂಥ, ಅವರಿಗೆ ಒಂದು ಮಾರ್ಗದರ್ಶನವನ್ನ ಮಾಡ್ತಕ್ಕಂಥ ಒಂದು ರೀತಿಯಲ್ಲಿ ಇವತ್ತಿದ್ದಾರೆ. ಇವತ್ತು ಕೂಡ ಈ ಲೋಕಸಭಾ ಚುನಾವಣೆ ನಾಲ್ಕನೇ ತಾರೀಕು ನಾವು ಕಾದು ನೋಡ್ತಾ ಇದ್ದೀವಿ. ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇಪ್ಪತ್ತು ಸೀಟ್ಗಳನ್ನ ಗೆಲ್ತಕ್ಕಂಥ ಎಲ್ಲ ಲಕ್ಷಣಗಳು ಕೂಡ, ಎಲ್ಲ ಸಮೀಕ್ಷೆಗಳು ಕೂಡ ಇವತ್ತು ನಾವು ನೋಡ್ತಾ ಇದ್ದೇವೆ. ಜೊತೆಗೆ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಕೂಡ ಮೂರನೇ ತಾರೀಕು ನಡೀತಾ ಇದೆ. ಅಲ್ಲೂ ಕೂಡ ಮರ್ತಬೇಗೌಡರು ಅಭ್ಯರ್ಥಿಗಳಾಗಿದ್ದಾರೆ, ಅವರು ಕೂಡ ಗೆಲ್ತಾರೆ. ಸೊ ಹಾಗಾಗಿ ನಾವು ಇವತ್ತು ಒಂದು ಉತ್ತಮವಾದಂತ ಸಂಘಟನಾ ಚತುರರನ್ನ ಮತ್ತೆ ಡಿ ಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬದ ಆಚರಣೆಯ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ. ಡಿ ಕೆ ಶಿವಕುಮಾರ್ ಅವರಿಗೆ ಒಳ್ಳೇದಾಗ್ಲಿ, ಅವರಿಗೆ ಶುಭ ಆಗ್ಲಿ ಅಂತೇಳಿ ನಮ್ಮ ಮೈಸೂರು ನಗರ Congress ಪಕ್ಷದ ವತಿಯಿಂದ ಇಲ್ಲಿ ಸೇರಿರುವ ಎಲ್ಲರ ಪರವಾಗಿ ನಾನು ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು.
ಈ ದಿನ ನಮ್ಮ ನೆಚ್ಚಿನ ನಾಯಕರು, ನಮ್ಮೆಲ್ಲರ ಸ್ಫೂರ್ತಿಗೆ ಸಾಕ್ಷೀಭೂತರಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬವನ್ನ ಸೇವಾದಳ ಹಾಗೂ ಕೋಆಪರೇಟಿವ್ ಘಟಕದಿಂದ ಇವತ್ತು ಪೇಜಾವರ ವಿದ್ಯಾರ್ಥಿ ನಿಲಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿ ಹಮ್ಮಿಕೊಂಡು ಭಾಗವಹಿಸಿರುವಂತಹ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯ ಮಹನೀಯರಿಗೂ ನಾನು ಮೊದಲನೇದಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಅದೇ ರೀತಿ ಇಲ್ಲಿ ನಮ್ಮ ಮುಂದೆ ಕೂತಿರುವಂತ ಎಲ್ಲ ಈ ಭವಿಷ್ಯದ, ಈ ದೇಶದ ಮುಂದಿನ ಪ್ರಜೆಗಳು ಅಂತ ಏನ್ ಹೇಳ್ತೀವಿ, ಆ ಒಂದು ಸಾಕ್ಷಿಗೆ ಭೂತರಾಗಿ ಕೂತಿರುವಂತಹ ಈ ಮಕ್ಕಳಿಗೆ ನಾನು ಮೊದಲನೇದಾಗಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರ ಪರವಾಗಿ ಅವರು ನಾವು ಎಲ್ಲರೂ ಸೇರಿ ಒಂದು ಹುಟ್ಟುಹಬ್ಬದ ಶುಭಾಶಯವನ್ನ ನಾವು ಕೋರ್ತೀವಿ.
ಜೊತೆಗೆ ಈ ಒಂದು ದೇಶ ಯಾವ ರೀತಿ ಮುನ್ನಡಿಬೇಕು, ಈ ರಾಜ್ಯ ಯಾವ ರೀತಿ ಮುನ್ನಡಿಬೇಕು ಅಂತೇಳಿ ನಮ್ಮ ಡಿ ಕೆ ಸಾಹೇಬ್ರು ಅನ್ಕೊಂಡಿದ್ದಾರೋ ಅದೇ ರೀತಿ ಈ ಒಂದು ಸಂಘಟನೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂತ ಮಹಾನ್ ನಾಯಕನ ಹುಟ್ಟುಹಬ್ಬ ಇವತ್ತು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ತರುವಂತ ವಿಷಯ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಸೇವಾದಳದ ಅಧ್ಯಕ್ಷರಾದಂತ ಅಶೋಕ್ ಅವರು ಅವರು ಮಾಡುವಂತ ಎಲ್ಲಾ ಕಾರ್ಯಕ್ರಮಗಳು ಭಿನ್ನವಾಗಿರುತ್ತೆ. ಹಾಗಾಗಿ ಅವರು ಯಾವುದೇ ಕಾರ್ಯಕ್ರಮ ಮಾಡ್ಲಿ, ಎಲ್ಲ ಈ ರೀತಿ ಅನಾಥಾಶ್ರಮಗಳು ಮತ್ತೆ ಪುಟ್ಟ ಪುಟ್ಟ ಮಕ್ಕಳ ಬಗ್ಗೆ ವ್ಯಾಮೋಹ ಜಾಸ್ತಿ ಅನ್ ಅನ್ಸುತ್ತೆ. ಹಾಗಾಗಿ ಅಚ್ಚುಕಟ್ಟಾಗಿ ಯಾವುದೇ ಕಾರ್ಯಕ್ರಮವನ್ನ ಮಾಡಿದ್ರೆ ಚಿಕ್ಕದಿರ್ಬೋದು ದೊಡ್ಡದಿರ್ಬೋದು ಅತ್ಯಂತ ಯಶಸ್ವಿಯಾಗಿ ಮಾಡುವಂತ ಅಶೋಕ್ ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.